ನಮ್ಮಲ್ಲಿ ಕೆಲವೇ ಕೆಲವು ಜನ ಮಾತ್ರ ಬೇರೆಯವರ ಬಗ್ಗೆ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗೋದು. ಅವರ ಟ್ಯಾಗ್ಲೈನ್ ನೋಡಿ, ಒಂದು ಆ ಪದಗಳಲ್ಲೇ ಒಂದು ಅರ್ಥ ಇದೆ, ನಾನೇ ನೀನು ನೀನೇ ನಾನು. ನಮಗೆ ಇನ್ನೊಬ್ಬರ ಕಷ್ಟ ಯಾವಾಗ ಅರ್ಥ ಆಗುತ್ತೆ ಅಂತಂದರೆ ಆ ವ್ಯಕ್ತಿಯ ಸ್ಥಾನದಲ್ಲಿ ನಿಂತು ನೋಡಿದಾಗ, ನಾನು ಅವನಾಗಿ ಅಥವಾ ಅವಳಾಗಿ ಯೋಚನೆ ಮಾಡಿದಾಗ ಅವರು ಏನೇನೆಲ್ಲ ಚಾಲೆಂಜಸ್ನ ಫೇಸ್ ಮಾಡ್ತಿದ್ದಾರೆ, ಅವರಿಗೆ ನಾನು ಏನು ಮಾಡ್ಬೋದು, ಅವರು ಯಾವಾಗ ಖುಷಿಯಾಗಿರ್ತಾರೆ ಅಂತ ಅವರ ಸ್ಥಾನಕ್ಕೆ ಹೋದಾಗ ಮಾತ್ರ. ಎಂತಹ ಒಂದು ಅದ್ಭುತ ಟ್ಯಾಗ್ಲೈನ್ನ ಆಯ್ಕೆ ಮಾಡಿದ್ದೀರಾ ಸರ್, ಅದರಂತೆ ನಡೆದುಕೊಂಡು ಬರ್ತಾ ಇದ್ದಾರೆ ಅನ್ನೋದಕ್ಕೆ ಅವರ ಹತ್ತು ಹಲವು ಕೊಡುಗೆಗಳು ಸಾಕ್ಷಿಯಾಗಿವೆ. ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೇ ಜೀವನ ಮುಗ್ದೋಗಿರುತ್ತಂತೆ. ಆದರೆ ಅವರು ಬಹಳ ಬೇಗ ತಮ್ಮ ಜೀವನದ ಉದ್ದೇಶವನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಎಲ್ರಿಗೂ ಸಹ ಎಲ್ಲವೂ ಆಗೋದಕ್ಕೆ ಸಾಧ್ಯವಿಲ್ಲ. ಈಗ ಡಾಕ್ಟರ್ ಸರ್ ಅವರ ಕೆಲಸವನ್ನ ಅವರ ಸ್ಥಾನದಲ್ಲಿ ನಿಂತು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅದು ಅವರ ಎಬಿಲಿಟಿ, ಅದು ಆ ಸ್ಥಾನಕ್ಕೆ ಅವರು ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ. ಹಾಗೆ ಒಂದು ಸಾಮಾಜಿಕ ಮುಖಂಡರಾಗಿ ಸರ್ ಎಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅವರ ಲಿಮಿಟೇಷನ್ ಅಲ್ಲಿ. ಹಾಗೆ ಪ್ರತಿಯೊಬ್ಬರು ಕೂಡ ತನ್ನ ಒಂದು ಕೆಲಸವನ್ನ ಸರಿಯಾಗಿ ಮಾಡಿದಾಗ ಮಾತ್ರ ನಮ್ಮ ಸಮಾಜವನ್ನ ಕಟ್ಟೋದಕ್ಕೆ ಆಗೋದು. ಆಗ ಯಾರೂ ಕೂಡ ನಮ್ಮಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಕಂಪ್ಲೇಂಟ್ ಮಾಡುವಂಥ ಒಂದು ಪರಿವೇ ಬರೋದಿಲ್ಲ ಅಂತ ಅನ್ಸೋದು. ಈಗ ಸರ್ಕಾರಿ ಅಧಿಕಾರಿಗಳಾದರೂ ಅಷ್ಟೇ, ಅವರ ಒಂದು ಕೆಲಸವನ್ನ ಅವರು ಸರಿಯಾಗಿ ಮಾಡ್ಕೊಂಡು ಬಂದಾಗ, ಒಬ್ಬ ನಾಗರಿಕನಾಗಿ ನಾವು ನಮ್ಮ ಕೆಲಸವನ್ನ ಮಾಡ್ಕೊಂಡು ಬಂದಾಗ ಎಲ್ಲ ಸರಿಯಾಗಿರುತ್ತೆ. ಸರ್, ನಿಮಗೆ ಪ್ರಥಮವಾಗಿ ನಾನು ಧನ್ಯವಾದಗಳನ್ನ ಹಾಗೆ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಇದೇ ರೀತಿ ನಿಮ್ಮ ಕೊಡುಗೆಗಳು ನಿರಂತರವಾಗಿ ಹರಿತಾ ಇರಲಿ. ಇವತ್ತು ಇವರಂತ ಒಂದು ಹತ್ತು ಜನ ಸೃಷ್ಟಿಯಾದ್ರೆ ನಮ್ಮ ಮಂಗಳೂರಲ್ಲಿ ಸಾಕು. ಆ ಹತ್ತರಿಂದ ನೂರು, ನೂರರಿಂದ ಸಾವಿರ, ಎಷ್ಟೋ ಜನ ಒಂದು ಸ್ಫೂರ್ತಿಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಇನ್ನು ಸಮಾಜ ಸೇವೆ ಮಾಡುವಾಗ ಕಂಪ್ಲೇಂಟ್ ಬಂದೇ ಬರುತ್ತೆ, ಅದೇನ್ ಮಹಾ ಹಾಗೆ ಹೀಗೆ ಅಂತ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಕೇಳೋದಕ್ಕೆ ನಾವು ಖಂಡಿತವಾಗಿಯೂ ರೆಡಿ ಆಗಿರ್ಬೇಕಾಗತ್ತೆ. ನಾನು ಇತ್ತೀಚೆಗೆ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದಾಗ ಒಂದು ಪ್ರಶ್ನೆಯನ್ನ ಕೇಳಿದೆ, ನೀವು ಸಮಾಜ ಸೇವೆ ಮಾಡ್ತಾ ಇದ್ದೀರಾ, ಅದು ನಾನು ಕೇಳಿದ್ದು ಪಟ್ಲ ಸತೀಶ್ ಶೆಟ್ಟಿ ಅವರನ್ನ. ನಿಮಗೆ ಟೀಕೆಗಳು ಬಂದಿರ್ಬೋದು ಅಥವಾ ನಿಮಗೆ ಚಾಲೆಂಜಸ್ ಬಂದಿರ್ಬೋದು, ಕಣ್ಣಲ್ಲಿ ನೀರು ಬಂದಿರುವಂಥ ಕ್ಷಣಗಳು ಇರ್ಬೋದು ಸರ್, ಹಾಗೆಲ್ಲ ನೀವು ಹೇಗೆ ಅದನ್ನ ಫೇಸ್ ಮಾಡ್ತೀರಾ ಅಂತ. ಆಗ ಅವ್ರು ಹೇಳಿದ್ರು, ರಾಮನಿಗೆ ಕಷ್ಟ ಬರ್ಲಿಲ್ವಾ, ಕೃಷ್ಣನಿಗೆ ಕಷ್ಟ ಬರ್ಲಿಲ್ವಾ, ಒಬ್ಬ ದೇವತಾ ಮನುಷ್ಯರಿಗೇನೆ ಅಷ್ಟೊಂದೆಲ್ಲ ಕಷ್ಟ ಬರುತ್ತೆ, ಲೋಕ ಕಲ್ಯಾಣಕ್ಕೋಸ್ಕರ ಅವರು ಅದನ್ನೆಲ್ಲ ಸಹಿಸ್ಕೊಳ್ತಾರೆ, ಇನ್ನು ಸಾಮಾನ್ಯ ಮನುಷ್ಯರಾದಂಥ ನಾವು ನೀವು ಯಾವ ಲೆಕ್ಕ ಅಂತ. ಕೆಲವೊಮ್ಮೆ ಫ್ಯಾಮಿಲಿಯೂ ಸಪೋರ್ಟ್ ಮಾಡೋದಿಲ್ಲ, ನಮ್ಮವರು ಅಂತ ಅನ್ಕೊಂಡವರ ಸಪೋರ್ಟ್ ಕೂಡ ನಮಗೆ ಸಿಗದೆ ಹೋಗ್ಬೋದು. ಆದರೆ ಅಂಥ ಸಂದರ್ಭದಲ್ಲೂ ಕೂಡ ನಾವು ಹಿಂದೆ ಹೋಗಬಾರ್ದು, ಮುಂದೆ ಹೋಗ್ತಾನೆ ಇರಬೇಕು. ಯಾಕಂದರೆ ನಮ್ಮ ಆತ್ಮತೃಪ್ತಿ ಒಂದು, ಇನ್ನೊಂದು ಭಗವಂತ ನಮ್ಮನ್ನು ನೋಡ್ತಾ ಇರ್ತಾನೆ. ಆ ಮನಸ್ಸಿನ ಖುಷಿ ಇದೆ ಅಲ್ವಾ, ಅದಕ್ಕಿಂತ ಮಿಗಿಲಾದದ್ದು ಬೇರೆ ಯಾವುದೂ ಇಲ್ಲ. ಅವನ ಆಶೀರ್ವಾದ ಸದಾ ಇದ್ದೇ ಇರುತ್ತೆ ಅಂತ. ಇದನ್ನ ಯಾಕೆ ಹೇಳಿದೆ ಅಂತಂದ್ರೆ, ನಿಮ್ಮಲ್ಲಿ ಎಷ್ಟೋ ಜನರಿಗೆ ಬೇರೆಯವರಿಗೆ ಸಹಾಯ ಮಾಡುವಾಗ ಈ ರೀತಿ ಪ್ರಶ್ನೆಗಳೆಲ್ಲ ಕಾಡಿರ್ಬೋದು, ಅದಕ್ಕೆ ಬಹುಶಃ ಇದು ಉತ್ತರ ಆಗಿರ್ಬೋದು ಅಂತ. ಇನ್ನೊಂದು ತುಂಬ ಸಮಸ್ಯೆಗಳ ಬಗ್ಗೆ ನಾವು ಸಮಾಜದಲ್ಲಿ ನೋಡ್ತೀವಿ. ಸಾಮಾನ್ಯವಾಗಿ ಎಲ್ಲರೂ ಮಾತಾಡುವಂಥ ಸಮಸ್ಯೆಗಳು ಸರ್ ಹೇಳಿದಾಗೆ ಕೆಲವೇ ಕೆಲವು. ಆದರೆ ಒಬ್ಬ ಹೆಣ್ಣಾಗಿ, ಒಬ್ಬ ತಾಯಿಯಾಗಿ ಹೇಳ್ತಾ ಇದ್ದೀನಿ, ಒಂದು ಚಿಕ್ಕ ಮಗುವನ್ನು ಹಿಡ್ಕೊಂಡು ಹೋಗುವಾಗ ಬಹಳ ಮುಜುಗರ ಪಡುವಂತಹ ಒಂದು ಆ, ಯೋಚನೆ ಇರುತ್ತೆ. ಆ ಮಗುವಿಗೆ ಹಾಲು ಕೊಡಲೇಬೇಕಾದಂಥ ಅನಿವಾರ್ಯತೆ ಇದ್ದಾಗ ಎಲ್ಲಿ ಕೂತ್ಕೊಳ್ಳಿ, ಏನು ಮಾಡಲಿ, ಮಗು ಅಳ್ತಾ ಇರುತ್ತೆ. ಆ ಪರಿಸ್ಥಿತಿನ ಸ್ವತಃ ನಾನೇ ಅನುಭವಿಸಿದ್ದೇನೆ. ಯಾಕಂದರೆ ಜನ ತುಂಬ ತುಂಬಿರುವಂತಹ ಸ್ಥಳಗಳಲ್ಲಿ ಖಂಡಿತ ಹಾಲು ಉಣಿಸೋದಕ್ಕೆ ಯಾವ ತಾಯಿಯಿಂದ ಕೂಡ ಸಾಧ್ಯ ಆಗದೇ ಇರುವಂಥದ್ದು. ಅದು ಇಂತಹ ಸ್ಥಳದಲ್ಲಿ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಹೇಳುವಾಗ ಇಲ್ಲಿ ಬರುವಂಥ ತಾಯಂದಿರು ಇನ್ನು ಮುಂದೆ ಬಹಳ ಖುಷಿಯಿಂದ ಹಾಗೆ ಯಾವುದೇ ರೀತಿಯಾದಂಥ ಮುಜುಗರ ಇಲ್ಲದೇನೆ ಬಂದು ಈ ಒಂದು ಕೊಠಡಿ ಒಳಗಡೆ ಹೋಗಿ ಅವರಿಗೆ ಬೇಕಾದಷ್ಟು ಸಮಯವನ್ನು ಅಲ್ಲಿ ಕಳೆದು ಆ ಮಗುವಿನ ಆರೈಕೆಯನ್ನ ಮಾಡ್ಬೋದು ಅಂತ. ಹಾಗೆ ಮೊದಲೆಲ್ಲ ಈ ಕೂಡು ಕುಟುಂಬ ಇದ್ದಾಗ ಅಜ್ಜಿಯಂದಿರೆಲ್ಲ ಹೇಳ್ತಾ ಇದ್ರು ಮಗುವಿಗೆ ಯಾವ ರೀತಿ ಹಾಲು ಉಣಿಸ್ಬೇಕು, ಹಾಗೆ ಮಗುವಿನ ತಾಯಿಯ ಹಾಲು ಎಷ್ಟು ಇಂಪಾರ್ಟೆಂಟ್ ಅನ್ನೋದೆಲ್ಲ. ಅವಾಗೆಲ್ಲ ಎಜುಕೇಶನ್ ಅನ್ನೋದು ಮನೆಯಿಂದ ಸಿಗ್ತಾ ಇತ್ತು. ಈಗ ನ್ಯೂಕ್ಲಿಯರ್ ಫ್ಯಾಮಿಲಿ, ಅದನ್ನೆಲ್ಲ ತಿಳಿ ಹೇಳುವವರಿಲ್ಲ. ತಿಳಿ ಹೇಳೋರು ಇದ್ರೂ ಅದನ್ನ ಹುಡ್ಕೊಂಡು ಹೋಗಿ ಕಲಿಯುವಂತ ಅವಕಾಶಗಳಿಲ್ಲ. ಆದ್ರೆ ಆ ಬೋರ್ಡಲ್ಲಿ ನೋಡಿ ಎಲ್ಲವನ್ನ ಕೂಡ ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ಯಾವ ರೀತಿ ಬಹುಶಃ ಅವರು ಕೂತ್ಕೊಂಡಂತ ಸಮಯದಲ್ಲಿ ಜಸ್ಟ್ ಹೀಗೆ ನೋಡಿದ್ರು ಸಾಕು, ಅವರಿಗೆ ಸಿಗುವಂತ ಇನ್ಫಾರ್ಮೇಶನ್ ತುಂಬಾ ಚಿಕ್ಕದು, ಇದರಲ್ಲಿ ಏನಿದೆ ಎಲ್ಲ ಕಡೆ ಸಿಗುತ್ತೆ ಅಂತ ಹೇಳ್ಬೋದು. ಬಟ್ ಇನ್ಫಾರ್ಮೇಶನ್ ಅನ್ನೋದು ಅರಿವು ಮೂಡಿಸುವಂತ ಕೆಲಸ ನಿರಂತರವಾಗಿ ಆಗ್ತಾ ಇರಬೇಕು. ಈಗ ನ್ಯೂ ಪೇರೆಂಟಿಂಗ್ ಯಾರೆಲ್ಲ ಒಳ್ಳೆ ವ್ಯವಹಾರವನ್ನ ಇಟ್ಕೋಬೇಕು. ಸರ್ ಒಂದು ಮಾತು ಹೇಳಿದ್ರು, ನೀವು ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಮೆಸೇಜ್ ಅನ್ನ ವಿನಿಮಯ ಮಾಡ್ಕೋತೀವಿ ಅಂತ. ಅದೆಲ್ಲ ಆಗ್ತಿದೆ. ಇಲ್ಲದ್ರೆ ಅದರ ಮೆಸೇಜ್ಗಳು ಒಂದೊಂದು ಬರ್ತಾ ಹೋಗ್ತವೆ, ನೋಡ್ತೀವಿ, ಬಿಡ್ತೀವಿ. ಆ ವ್ಯಕ್ತಿ ಇದಾನೋ ಇಲ್ವೋ ಅಂತ ಗೊತ್ತಿಲ್ಲದಂತ ಪರಿಸ್ಥಿತಿ ಎಷ್ಟೋ ಸಲ ನಮ್ಮ ಕಾಲಘಟ್ಟದಲ್ಲಿದ್ದೀವಿ.